ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಈ ಒಂದು ತರಗತಿಗೆ ಸ್ವಾಗತ. ಇವತ್ತಿನ ಒಂದು ತರಗತಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬರ್ತಕ್ಕಂತಹ ಒಂದು K set ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವ ಒಂದು ಪ್ರಯತ್ನ. ಈಗ ಅದರಲ್ಲಿ ಪ್ರಮುಖವಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಿರ್ತಕ್ಕಂತಹ ಒಂದು K set ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಬರ್ತಕ್ಕಂತಹ ಒಂದು ವಿಷಯ ಇತಿಹಾಸ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಕ್ಕಂಥದ್ದು ಈ ಒಂದು ಸಮಯದಲ್ಲಿ ಆತ್ಮೀಯ ವಿದ್ಯಾರ್ಥಿಗಳೇ. ಅದರಲ್ಲಿ ಬರ್ತಕ್ಕಂತಹ ಒಂದು ಮೊದಲ ಪ್ರಶ್ನೆ ಏನು ಅಂದ್ರೆ, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಇಂಗ್ಲಿಷ್ ಇ ಐ ಸಿಯ ಮೊದಲ ಪ್ರಮುಖ ಸ್ವಾಮ್ಯದ ಹಿಡುವಳಿಯಾಗಿದೆ ಎಂಬ ಪ್ರಶ್ನೆಗೆ A Fort Saint David, B Fort Saint George, C Fort William, D Oudh ಕೋಟೆ ಅಂತಕ್ಕಂತಹ ಈ ನಾಲ್ಕು ಕೋಟೆಗಳಲ್ಲಿ ಸರಿಯಾದ ಉತ್ತರ ಫೋರ್ಟ್ ಸೆಂಟ್ ಜಾರ್ಜ್ ಕೋಟೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ. ಇನ್ನು ಎರಡನೆಯ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ಎಂದಿಗೂ ಸಬಾಲ್ಟರ್ನ್ ಕಲೆಕ್ಟಿವ್ನ ಸದಸ್ಯರಾಗಿರಲಿಲ್ಲ ಎಂಬ ಪ್ರಶ್ನೆಗೆ ಎ ಉತ್ತರ Sumit Sarkar, B David Arnold, C Partha Chatterjee, D Buren Dey ಅಂತಕ್ಕಂತಹ ನಾಲ್ಕು ಜನರಲ್ಲಿ ಸರಿಯಾದ ಉತ್ತರ ಬುರೆನ್ ದೇ ಅಂತಕ್ಕಂಥದ್ದು. ಇನ್ನು ಮೂರನೆಯ ಪ್ರಶ್ನೆ, ಹದಿನೆಂಟನೇ ಶತಮಾನದ ಮಧ್ಯಭಾಗದಿಂದ ಹಲವಾರು ಭಾರತೀಯ ಸಾಮ್ರಾಜ್ಯಗಳನ್ನು ಬ್ರಿಟಿಷ್ ಸ್ವಾಧೀನಪಡಿಸಿಕೊಂಡಿದ್ದು ಯಾವುದಕ್ಕೆ ಕಾರಣವಾಯಿತು ಎಂಬ ಪ್ರಶ್ನೆಗೆ ಎ ಅದರಲ್ಲಿ ನಾಲ್ಕು ಹೇಳಿಕೆಗಳನ್ನು ಕೊಡಲಾಗಿದೆ. ಅದರಲ್ಲಿ ಸರಿಯಾದ ಹೇಳಿಕೆಗಳನ್ನು ಇಲ್ಲಿ ಗುರುತಿಸಬೇಕಾಗ್ತಕ್ಕಂಥದ್ದು. ಅದರಲ್ಲಿ ಮೊದಲ ಹೇಳಿಕೆ, ಸ್ಥಳೀಯ ಕರಕುಶಲ ವಸ್ತುಗಳ ಪ್ರೋತ್ಸಾಹಕ್ಕೆ ಹಾನಿ, ಭಾರತೀಯ ಕೈಗಾರಿಕೆಗಳ ದೊಡ್ಡ ಪ್ರಮಾಣದ ಪ್ರಚಾರ, ಬೃಹತ್ ರೀತಿಯಲ್ಲಿ ಒಳನಾಡಿನ ನದಿ ಸಂಚರಣೆಯಲ್ಲಿ ಏರಿಕೆ, ಸಾಂಪ್ರದಾಯಿಕ ಬರವಣಿಗೆಗೆ ತರಗತಿ ಮತ್ತು ವಿದ್ವಾಂಸರ ಸ್ಥಾನಮಾನದಲ್ಲಿ ಅವನತಿ ಅಂತಕ್ಕಂತಹ ಈ ನಾಲ್ಕು ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆಗಳು ಅಂದ್ರೆ ಸಾಮ್ರಾಜ್ಯದಲ್ಲಿ ಸ್ವಾಧೀನಪಡಿಸಿಕೊಳ್ಳುವುದಕ್ಕೆ ಕಾರಣವಾಗಿರ್ತಕ್ಕಂತಹ ನಾಲ್ಕು ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆಗಳು ಯಾವುವು ಅಂದ್ರೆ ಇಲ್ಲಿ ಒಂದು ಮತ್ತು ನಾಲ್ಕನೇ ಹೇಳಿಕೆಗಳು ಅಂತ ಹೇಳಿ ಕರಿತೀವಿ. ಸ್ಥಳೀಯ ಕರಕುಶಲ ವಸ್ತುಗಳ ಪ್ರೋತ್ಸಾಹಕ್ಕೆ ಹಾನಿ ಮತ್ತು ಸಾಂಪ್ರದಾಯಿಕ ತರಗತಿಗಳ ಬರವಣಿಗೆಯ ತರಗತಿಗಳು ಮತ್ತು ವಿದ್ವಾಂಸರ ಸ್ಥಾನಮಾನದಲ್ಲಿ ಅವನತಿ ಅಂತಕ್ಕಂತಹ ಹೇಳಿಕೆಗಳು ಕಾರಣವಾಗಿವೆ ಅಂತ ಹೇಳಿ ಗುರುತಿಸ್ತೀವಿ. ಇನ್ನು ನಾಲ್ಕನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನಿಜ ಅಂದ್ರೆ ಇಲ್ಲಿಯೂ ಸಹಿತ ನಾಲ್ಕು ಹೇಳಿಕೆಗಳನ್ನ ನೀಡಲಾಗಿದೆ.
ಬ್ರಿಟಿಷರೊಂದಿಗೆ ಅಂಗಸಂಸ್ಥೆ ಮೈತ್ರಿ ಮಾಡಿಕೊಂಡ ಮೊದಲ ಭಾರತೀಯ ರಾಜ್ಯ ಮೈಸೂರು. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ನಿಜಾಮ ಮತ್ತು ಮರಾಠರು ಟಿಪ್ಪು ಸುಲ್ತಾನನ ಮೇಲೆ ದಾಳಿ ಮಾಡಿದರು. ಅಧೀನ ಮೈತ್ರಿ ಎಂಬ ಪದವನ್ನು ಫ್ರಾಂಕೋಯಿಸ್ ಡೂಪ್ಲೆಕ್ಸ್ ಪರಿಚಯಿಸಿದರು. ಹದಿನೆಂಟುನೂರ ಮೂವತ್ತೈದರ ಹೊತ್ತಿಗೆ ಪಂಜಾಬ್ ಬ್ರಿಟಿಷರ ಭಾರತದ ಪ್ರಾಂತವಾಗಿತ್ತು ಅಂತಕ್ಕಂತಹ ಒಂದು ಉತ್ತರದಲ್ಲಿ ಇಲ್ಲಿ ನಾಲ್ಕು ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂದಾಗ ಈ ಒಂದು ಪ್ರಶ್ನೆಗೆ ಗೊಂದಲಗಳುಂಟಾಗಿ ಇದಕ್ಕೆ ಒಂದು ಗ್ರೇಸ್ ಅಂಕವನ್ನ ನೀಡಲಾಗಿರ್ತಕ್ಕಂಥದ್ದು ಇಲ್ಲಿನ ಒಂದು ಪ್ರಮುಖ ಅಂಶ ಅಂತ ಹೇಳಿ ಗುರುತಿಸ್ತೀವಿ. ಇನ್ನು ಆರನೆಯ ಪ್ರಶ್ನೆ, ಸಾರಿ ಐದನೆಯ ಪ್ರಶ್ನೆ, ಕೆಳಗೆ ಎರಡು ಹೇಳಿಕೆಗಳನ್ನು ನೀಡಲಾಗಿದೆ. ಒಂದನ್ನು ಪ್ರತಿಪಾದನೆ ಎ ಎಂದು ಗುರುತು ಮಾಡಲಾಗಿದೆ ಮತ್ತು ಇನ್ನೊಂದು ಕಾರಣ ಆರ್ ಎಂದು ಗುರುತು ಮಾಡಲಾಗಿದೆ. ಈ ಹೇಳಿಕೆ ಮತ್ತು ಪ್ರತಿಪಾದನೆಯ ಆಧಾರದ ಮೇಲೆ ಉತ್ತರಗಳನ್ನು ನೀಡಬೇಕು. ಪ್ರತಿಪಾದನೆ ಎ, ಬ್ರಿಟಿಷರು ಭಾರತೀಯ ಆಡಳಿತಗಾರರನ್ನು ರಾಜಕುಮಾರರು ಎಂದು ಕರೆದರು. ಇದಕ್ಕೆ ಕಾರಣ ಬ್ರಿಟಿಷರು ಭಾರತೀಯ ಆಡಳಿತಗಾರರನ್ನು ಅಧೀನ ವರ್ಗವಾಗಿ ನೋಡಲು ಬಯಸುತ್ತಿದ್ದರು ಅಂತಕ್ಕಂಥ ಒಂದು ಹೇಳಿಕೆ ಮತ್ತು ಕಾರಣಕ್ಕೆ ನಾಲ್ಕು ಉತ್ತರಗಳು. ಇಲ್ಲಿ ಮೊದಲನೆಯ ಉತ್ತರ ಎ ಮತ್ತು ಆರ್ ಎರಡೂ ಸರಿಯಾಗಿವೆ ಮತ್ತು ಆರ್ ಎ ನ ಸರಿಯಾದ ವಿವರಣೆಯಾಗಿದೆ. ಬಿ ಎ ಮತ್ತು ಬಿ ಎರಡು ಸರಿಯಾಗಿವೆ, ಆದರೆ ಆರ್ ಎ ನ ಸರಿಯಾದ ವಿವರಣೆಯಲ್ಲ. ಸಿ ಎ ಸರಿ ಆರ್ ಸರಿಯಲ್ಲ. ಡಿ ಆರ್ ಸರಿ ಎ ಸರಿಯಲ್ಲ ಅಂತಕ್ಕಂಥ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಎ ಮತ್ತು ಆರ್ ಎರಡೂ ಸರಿಯಾಗಿವೆ, ಆರ್ನ ಆರ್ ಎ ನ ಸರಿಯಾದ ವಿವರಣೆಯಾಗಿದೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ. ಇನ್ನು ಆರನೆಯ ಪ್ರಶ್ನೆ, ಕೆಳಗೆ ಎರಡು ಹೇಳಿಕೆಗಳನ್ನು ನೀಡಲಾಗಿದೆ. ಒಂದನ್ನು ಪ್ರತಿಪಾದನೆ ಎ ಎಂದು ಗುರುತು ಮಾಡಲಾಗಿದೆ ಮತ್ತು ಇನ್ನೊಂದನ್ನು ಆರ್ ಎಂದು ಗುರುತು ಮಾಡಲಾಗಿದೆ. ಪ್ರತಿಪಾದನೆ ಎ, ಓರಿಯಂಟಲಿಸ್ಟ್ ವಿದ್ವಾಂಸರು ಭಾರತದ ಬಗ್ಗೆ ಅನೇಕ ಸಾಮಾಜಿಕ ಸ್ಟೀರಿಯೋಟೈಪ್ಗಳನ್ನು ಹೊಂದಿರುವ ಹಲವಾರು ಕೃತಿಗಳನ್ನು ನಿರ್ಮಿಸಿದ್ದಾರೆ. ಅಂದ್ರೆ ಕಾರಣ, ದಾದಾಬಾಯಿ ನೌರೋಜಿಯವರು ರಚಿಸಿರ್ತಕ್ಕಂತಹ ಪುಸ್ತಕ Poverty and and un British Rule in India.
ಇಲ್ಲಿ ನಾಲ್ಕು ಉತ್ತರಗಳು. ಎ ಮತ್ತು ಆರ್ ಎರಡೂ ಸರಿಯಾಗಿವೆ. ಆರ್ ಎನ ಸರಿಯಾದ ವಿವರಣೆಯಾಗಿದೆ. ಆರ್ ಮ ಎ ಮತ್ತು ಆರ್ ಎರಡು ಸರಿಯಾಗಿವೆ, ಆದರೆ ಆರ್ ಎನ ಸರಿಯಾದ ವಿವರಣೆಯಲ್ಲ. ಸಿ ಎ ಸರಿ, ಆರ್ ತಪ್ಪು. ಡಿ ಆರ್ ಸರಿ, ಎ ತಪ್ಪು. ಇಲ್ಲಿ ಸರಿಯಾದ ಉತ್ತರ ಎ ಮತ್ತು ಆರ್ ಎರಡೂ ಸರಿಯಾಗಿವೆ, ಆದರೆ ಆರ್ ಎನ ಸರಿಯಾದ ವಿವರಣೆ ಅಲ್ಲ ಅಂತಕ್ಕಂಥದ್ದು. ಇನ್ನು ಏಳನೆಯ ಪ್ರಶ್ನೆ, ಕೆಳಗಿನವುಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಕ್ಕಂತಹ ಒಂದು ಪ್ರಶ್ನೆ. ಅದರಲ್ಲಿ ಎ ಮಾಂಟೆಗೋ ಮಿಂಟೋ ಮಾರ್ಲೆ ಸುಧಾರಣೆ, ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳು, ಬಂಗಾಳ ಪುನರೇಕೀಕರಣ, ಸೂರತ್ ವಿಭಜನೆ ಅಂತಕ್ಕಂಥದ್ದು. ಇಲ್ಲಿ ಸರಿಯಾದ ಉತ್ತರ ಸಿ ಉತ್ತರ ಸರಿಯಾದ ಉತ್ತರ. ಮೊದಲನೇದಾಗಿ ಬರ್ತಕ್ಕಂಥದ್ದು ಸೂರತ್ ವಿಭಜನೆ, ಮಿಂಟೋ ಮಾರ್ಲೆ ಸುಧಾರಣೆ, ಮಾಂಟೆಗೋ ಬಂಗಾಳ ಪುನರ್ ಏಕೀಕರಣ, ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು ಎಂಟನೆಯ ಪ್ರಶ್ನೆ, ಕೆಳಗಿನವುಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಕ್ಕಂತಹ ಒಂದು ಪ್ರಶ್ನೆ. ಇಲ್ಬರ್ಟ್ ಬಿಲ್, ಸ್ಥಳೀಯ ಸರ್ಕಾರ ನಿರ್ಣಯ, ರಾಣಿಯ ಘೋಷಣೆ, ನಾಗರಿಕ ಸೇವೆಗಳಿಗೆ ಮೆರಿಟ್ ಆಧಾರಿತ ಪ್ರವೇಶಕ್ಕೆ ಮೆಕಾಲೆ ಸಮಿತಿ ಶಿಫಾರಸ್ಸು. ಈ ನಾಲ್ಕರಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಎ ಅಂತ ಹೇಳಿ ಗುರುತಿಸ್ತೀವಿ. ನಾಗರಿಕ ಸೇವೆಗಳ ಮೆರಿಟ್ ಆಧಾರಿತ ಪ್ರವೇಶಕ್ಕೆ ಮೆಕಾಲೆ ಸಮಿತಿಯ ಶಿಫಾರಸ್ಸು, ರಾಣಿಯ ಘೋಷಣೆ, ಸ್ಥಳೀಯ ಸ್ವಸರ್ಕಾರದ ನಿರ್ಣಯ, ಇಲ್ಬರ್ಟ್ ಬಿಲ್ ಅಂತಕ್ಕಂಥದ್ದು. ಅಂದ್ರೆ ಫೋರರಿಂದ ಒಂದರವರೆಗೆ ಕೊಟ್ಟಿರ್ತಕ್ಕಂಥದ್ದು ಸರಿಯಾದ ಉತ್ತರ ಎ ಸರಿಯಾದ ಉತ್ತರ. ಇನ್ನು ಒಂಬತ್ತನೆಯ ಪ್ರಶ್ನೆ, ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಮತ್ತು ಪಟ್ಟಿಯ ಕೆಳಗೆ ನೀಡಿರುವ ಕೋಡುಗಳನ್ನು ಬಳಸಿಕೊಂಡು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತಕ್ಕಂಥ ಒಂದು ಒಂಬತ್ತನೆಯ ಪ್ರಶ್ನೆ. ಪಟ್ಟಿ ಒಂದರಲ್ಲಿ James Prinsep, B Garcia de Orta, C Bartholomew Zinkenbach, D Valentine Chirol ಅಂತಕ್ಕಂಥವು ನಾಲ್ಕು. ಪಟ್ಟಿ ಎರಡರಲ್ಲಿ ಜರ್ಮನ್ ಮಿಷನರಿ, ಬ್ರಿಟಿಷ್ ಬರಹಗಾರ, ಮೂರು ಇಂಗ್ಲಿಷ್ ಪ್ರಾಚೀನ ತಜ್ಞ, ಸಿ ಪೋರ್ಚುಗೀಸ್ ವೈದ್ಯ. ಇಲ್ಲಿ ಸರಿಯಾದ ಉತ್ತರ ಬಿ ಉತ್ತರ. ಒಂದನೇದು ಜೇಮ್ಸ್ ಪ್ರಿನ್ಸೆಪ್ ಇಂಗ್ಲಿಷ್ ಪ್ರಾಚೀನ ತಜ್ಞ, ಗಾರ್ಸಿಯಾ ಡಿ ಓರ್ಟಾ ಪೋರ್ಚುಗೀಸ್ ವೈದ್ಯ, ಭಾರತ ಬಾರ್ತಲೋಮಿಯಾ ಜಿಗೆನ್ಬಾಗ್ಸ್ ಈತ ಜರ್ಮನ್ ಮಿಷನರಿ, ವ್ಯಾಲೆಂಟೈನ್ ಚಿರೋಲ್ ಈತ ಬ್ರಿಟಿಷ್ ಬರಹಗಾರ. ಬಿ ಉತ್ತರ ಸರಿಯಾದ ಉತ್ತರ.
ಇನ್ನು ಹತ್ತನೆಯ ಪ್ರಶ್ನೆ, ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ. ಹತ್ತನೆಯ ಒಂದು ಪ್ರಶ್ನೆ, ಇಲ್ಲಿ ಪಟ್ಟಿ ಒಂದು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಮತ್ತು ಪಟ್ಟಿಯ ಕೆಳಗೆ ನೀಡಿರುವ ಕೋಡ್ಗಳನ್ನು ಬಳಸಿಕೊಂಡು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಎಂಬ ಪ್ರಶ್ನೆಗೆ ಪಟ್ಟಿ ಒಂದು David Arnold, David Washbrook, David Harman Hardiman, David Lunden ಅಂತಕ್ಕಂತಹ ನಾಲ್ಕು. ಬಿ ಪಟ್ಟಿ ಅಂದರೆ ಪಟ್ಟಿ ಎರಡರಲ್ಲಿ the non violent struggle for Indian freedom, the emergence of provisional politics, India and South Asia a short history, police power and colonial rule ಅಂತಕ್ಕಂತಹ ನಾಲ್ಕು ಉತ್ತರಗಳಿಗೆ ಮೊದಲನೆಯದಾಗಿ ಡೇವಿಡ್ ಅರ್ನಾಲ್ಡ್ ಅವ್ರದ್ದು police power and colonial rule ಅಂತಕ್ಕಂಥದ್ದು. ಎರಡನೇದು ಡೇವಿಡ್ ವಾಶ್ಬ್ರೂಕ್ ಅವ್ರದ್ದು the emergence of provisional politics, David Hardiman ಅವ್ರದ್ದು the non violent struggle for Indian freedom, David Lunden ಅವ್ರದ್ದು India and South Asia a short history ಅಂತಕ್ಕಂತಹ ಒಂದು ಎ ಉತ್ತರ ಇಲ್ಲಿ ಸರಿಯಾದ ಉತ್ತರ. ಇನ್ನು ಹನ್ನೊಂದನೆಯ ಪ್ರಶ್ನೆ, ಕೆಳಗಿನವುಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ. ಆರ್ಯ ಸಮಾಜ, ಶ್ರೀ ನಾರಾಯಣ್ ಗುರು ಧರ್ಮ ಪರಿಪಾಲನಾ ಯೋಗ, ಸತ್ಯಶೋಧಕ ಸಮಾಜ, ಯುವ ಬಂಗಾಳಿ ಚಳುವಳಿ. ಇಲ್ಲಿ ಸರಿಯಾದ ಉತ್ತರ ಯುವ ಬಂಗಾಳಿ ಚಳುವಳಿ, ಆರ್ಯ ಸಮಾಜ, ಸತ್ಯಶೋಧಕ ಸಮಾಜ, ಶ್ರೀ ನಾರಾಯಣ್ ಧರ್ಮ ಪರಿಪಾಲನಾ ಯೋಗಂ. ಡಿ ಉತ್ತರ ಸರಿಯಾದ ಉತ್ತರ. ಇನ್ನು ಹನ್ನೆರಡನೆಯ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷ್ ಅವಧಿಯಲ್ಲಿ ಹೊರಹೊಮ್ಮಿದ ಸಾಮಾಜಿಕ ವರ್ಗಗಳು ಕುಶಲಕರ್ಮಿಗಳು, ಜಮೀನ್ದಾರರು, ಬಟ್ಲರ್ಗಳು, ವ್ಯಾಪಾರಿಗಳು. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಜಮೀನ್ದಾರರು ಮತ್ತು ಬಟ್ಲರ್ಗಳು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು ಹದಿಮೂರನೆಯ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ನೀಡಲಾಗಿದೆ. ಒಂದನ್ನು ಪ್ರತಿಪಾದನೆ ಎ ಎಂದು ಗುರುತು ಮಾಡಲಾಗಿದೆ ಮತ್ತು ಇನ್ನೊಂದು ಕಾರಣ ಆರು ಎಂದು ಗುರುತು ಮಾಡಲಾಗಿದೆ. ಪ್ರತಿಪಾದನೆ ಎ, ಕೃಷಿಯ ವಾಣಿಜ್ಯೀಕರಣವು ಆಹಾರ ಬೆಳೆಗಳ ಕೃಷಿ ಪ್ರವೇಶ ಕಡಿಮೆಯಾಗಲು ಕಾರಣವಾಯಿತು.
ಅದಕ್ಕೆ ಕಾರಣ ಹತ ಹದಿನೆಂಟುನೂರ ತೊಂಬತ್ಮೂರರಿಂದ ತೊಂಬತ್ನಾಲ್ಕು ಮತ್ತು ಹತ್ತೊಂಬತ್ತು ನೂರ ನಲವತ್ತೈದು ನಲವತ್ತಾರರ ನಡುವೆ ವಾಣಿಜ್ಯ ಬೆಳೆಗಳ ಉತ್ಪಾದನೆಯು ಶೇಕಡ ಎಂಬತ್ತೈದರಷ್ಟು ಪ್ರತಿಶತದಷ್ಟು ಹೆಚ್ಚಾಯಿತು ಮತ್ತು ಆಹಾರ ಬೆಳೆಗಳ ಉತ್ಪಾದನೆ ಏಳು ಪ್ರತಿಶತದಷ್ಟು ಕುಸಿಯಿತು. ಹೇಳಿಕೆ ಎ ಎ ಮತ್ತು ಆರ್ ಎರಡು ಸರಿಯಾಗಿವೆ. ಆರ್ ಎನ ಸರಿಯಾದ ವಿವರಣೆಯಾಗಿದೆ. ಎ ಮತ್ತು ಆರ್ ಎರಡು ಸರಿಯಾಗಿವೆ, ಆದರೆ ಆರ್ ಎನ ಸರಿಯಾದ ವಿವರಣೆಯಲ್ಲ. ಎ ಸರಿ, ಆರ್ ಸರಿಯಲ್ಲ, ಆರ್ ಸರಿ, ಎ ಸರಿಯಲ್ಲ ಅಂತಕ್ಕಂಥ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಎ ಆರ್ ಎರಡು ಸರಿಯಾಗಿವೆ ಮತ್ತು ಆರ್ ಎನ ಸರಿಯಾದ ವಿವರಣೆಯಾಗಿದೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಪಟ್ಟಿ ಒಂದು ಮತ್ತು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಮತ್ತು ಪಟ್ಟಿಗಳ ಕೆಳಗೆ ನೀಡಿರುವ ಕೋಡ್ಗಳನ್ನು ಬಳಸಿಕೊಂಡು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಪಟ್ಟಿ ಒಂದು, ಇಡೀ ಗ್ರಾಮದ ಪರವಾಗಿ ಗ್ರಾಮದ ಮುಖ್ಯಸ್ಥರು ರೈತರಿಂದ ಭೂಕಂದಾಯ ಸಂಗ್ರಹಿಸುತ್ತಿದ್ದರು. ಬಿ, ತೆರಿಗೆಯನ್ನು ನೇರವಾಗಿ ರೈತರಿಂದ ಸಂಗ್ರಹಿಸಲಾಗುತ್ತದೆ ಮತ್ತು ಅವರು ತಮ್ಮ ಜಮೀನುಗಳ ಒಡೆಯರು. ಸಿ, ಆದಾಯವನ್ನು ನಿಗದಿಪಡಿಸಲು ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಬಂಗಾಳ ಭೂಮಾಲೀಕರ ನಡುವಿನ ಒಪ್ಪಂದ. ಡಿ, ಬೆಳೆಯ ಮೂರು ಪಾಲು ತೆರಿಗೆ ಅಂತಕ್ಕಂಥದ್ದು. ಇಲ್ಲಿ ಸರಿಯಾದ ಉತ್ತರ ಇಡೀ ಗ್ರಾಮದ ಪರವಾಗಿ ಗ್ರಾಮದ ಮುಖ್ಯಸ್ಥ ರೈತರಿಂದ ಭೂ ಕಂದಾಯವನ್ನು ಸಂಗ್ರಹಿಸುತ್ತಿರ್ತಕ್ಕಂಥ ಒಂದು ಪದ್ಧತಿ ಯಾವುದು ಅಂದ್ರೆ ಮಹಲ್ವಾರಿ ಪದ್ಧತಿ. ತೆರಿಗೆಯನ್ನು ನೇರವಾಗಿ ರೈತರಿಂದ ಸಂಗ್ರಹಿಸಲಾಗುತ್ತದೆ ಮತ್ತು ಅವರು ತಮ್ಮ ಜಮೀನುಗಳ ಒಡೆಯರು ಅಂತಕ್ಕಂಥದ್ದು ರೈತವಾರಿ ಪದ್ಧತಿ. ಇನ್ನು ಸಿ, ಆದಾಯವನ್ನು ನಿಗದಿಪಡಿಸಲು ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಬಂಗಾಳದ ಭೂಮಾಲೀಕರ ನಡುವಿನ ಒಪ್ಪಂದ ಶಾಶ್ವತ ವಸಾಹತು ಒಪ್ಪಂದ. ಬೆಳೆಯ ಮೂರು ಪಾಲು ತೆರಿಗೆ ಅಂತಕ್ಕಂಥದ್ದು ತೇಭಾಗ ತೆರಿಗೆ ಅಂತ ಹೇಳಿ ಕರಿತೀವಿ. ಸರಿಯಾದ ಉತ್ತರ ಎ ಉತ್ತರ ಸರಿಯಾಗಿದೆ. ಇನ್ನು ಹದಿನೈದನೆಯ ಪ್ರಶ್ನೆ, ಏಳು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನು ಕಾರ್ಖಾನೆಗಳಲ್ಲಿ ಕೆಲಸಕ್ಕೆ ನೇಮಿಸಿಕೊಳ್ಳಬಾರದು ಎನ್ನುವ ಷರತ್ತು ವಿಧಿಸಲಾಗಿರ್ತಕ್ಕಂತಹ ಒಂದು ಕಾಯ್ದೆ ಕಾರ್ಖಾನೆ ಕಾಯ್ದೆ ಹದಿನೆಂಟುನೂರ ಎಂಬತ್ತೊಂದು, ಕಾರ್ಖಾನೆ ಕಾಯ್ದೆ ಹದಿನೆಂಟುನೂರ ತೊಂಬತ್ತೊಂದು, ಕಾರ್ಖಾನೆ ಕಾಯ್ದೆ ಹತ್ತೊಂಬತ್ತು ನೂರ ಹನ್ನೊಂದು, ಕಾರ್ಖಾನೆ ಕಾಯ್ದೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದು. ಇಲ್ಲಿ ಸರಿಯಾದ ಉತ್ತರ ಕಾರ್ಖಾನೆ ಕಾಯ್ದೆ ಹದಿನೆಂಟುನೂರ ಎಂಬತ್ತೊಂದು, ಎ ಉತ್ತರ ಸರಿಯಾದ ಉತ್ತರ. ಇನ್ನು ಹದಿನಾರನೆಯ ಪ್ರಶ್ನೆ, ಕೆಳಗಿನವುಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಕ್ಕಂಥದ್ದು. ಬಾರ್ಡೋಲಿ ಸತ್ಯಾಗ್ರಹ, ಸಂತಾಲರ ದಂಗೆ, ಚಂಪಾರಣ್ಯ ಸತ್ಯಾಗ್ರಹ, ಖೇಡಾ ಸತ್ಯಾಗ್ರಹ. ಇಲ್ಲಿ ಸಂತಾಲರ ದಂಗೆ, ಚಂಪಾರಣ್ಯ ಸತ್ಯಾಗ್ರಹ, ಖೇಡಾ ಸತ್ಯಾಗ್ರಹ, ಬಾರ್ಡೋಲಿ ಸತ್ಯಾಗ್ರಹ. ಸಿ ಉತ್ತರ ಸರಿಯಾದ ಉತ್ತರ.
ಇನ್ನು ಹದಿನೇಳನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ನೀಡಲಾಗಿದೆ. ಒಂದು ಪ್ರತಿಪಾದನೆ ಎ ಎಂದು ಗುರುತು ಮಾಡಲಾಗಿದೆ, ಅದಕ್ಕೆ ಇನ್ನೊಂದು ಕಾರಣ ಆರ್ ಎಂದು ಗುರುತು ಮಾಡಲಾಗಿದೆ. ಪ್ರತಿಪಾದನೆ ಎ, ಬ್ರಿಟಿಷರು ಭಾರತಕ್ಕೆ ಯಾವುದೇ ಸಮರ್ಪಕ ಆರ್ಥಿಕ, ವಾಣಿಜ್ಯ ಅಥವಾ ವಸ್ತು ಪ್ರಯೋಜನವಿಲ್ಲದೆ ಭಾರತದ ರಾಷ್ಟ್ರೀಯ ಸಂಪತ್ತನ್ನು ಇಂಗ್ಲೆಂಡಿಗೆ ನಿರಂತರವಾಗಿ ವರ್ಗಾಯಿಸಲು ಪ್ರಾರಂಭಿಸಿದರು. ಕಾರಣ ಆರ್, ಬ್ರಿಟಿಷರು ಸ್ಥಳೀಯರನ್ನು ಹೆಚ್ಚು ಪ್ರವೇಶಿಸಲು ಮತ್ತು ಕಚ್ಚಾ ವಸ್ತುಗಳನ್ನು ವೇಗವಾಗಿ ಪಡೆಯಲು ರೈಲುಗಳನ್ನು ನಿರ್ಮಿಸಿದರು. ಎ ಎ ಮತ್ತು ಆರ್ ಎರಡು ಸರಿಯಾಗಿವೆ. ಆರ್ ಎ ನ ಸರಿಯಾದ ವಿವರಣೆಯಾಗಿದೆ. ಬಿ, ಎ ಮತ್ತು ಆರ್ ಎರಡು ಸರಿಯಾಗಿವೆ. ಆರ್ ಎ ನ ಸರಿಯಾದ ವಿವರಣೆಯಲ್ಲ. ಸಿ, ಎ ಸರಿ, ಆರ್ ಸರಿಯಲ್ಲ. ಡಿ, ಆರ್ ಸರಿ, ಎ ಸರಿಯಲ್ಲ. ಇಲ್ಲಿ ಸರಿಯಾದ ಉತ್ತರ ಎ ಮತ್ತು ಆರ್ ಎರಡು ಸರಿಯಾಗಿವೆ, ಆದರೆ ಆರ್ ಎ ನ ಸರಿಯಾದ ವಿವರಣೆ ಅಲ್ಲ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ. ಇನ್ನು ಹದಿನೆಂಟನೆಯ ಒಂದು ಪ್ರಶ್ನೆ, ಹತ್ತೊಂಬತ್ತನೇ ಶತಮಾನದ ಬಂಗಾಳದಲ್ಲಿ ಕ್ರಿಶ್ಚಿಯನ್ ಮಿಷನರಿಯ ಉಪಸ್ಥಿತಿಯ ಬಗ್ಗೆ ಕೆಳಗು ಕೆಳಗಿನವುಗಳಲ್ಲಿ ಯಾವುದು ನಿಜ ಎಂಬ ಪ್ರಶ್ನೆಗೆ ನಾಲ್ಕು ಹೇಳಿಕೆಗಳು. ಅನೈತಿಕತೆಯ ವಿರುದ್ಧ ಹೋರಾಡುವ ಹೋರಾಡುವ ಮತ್ತು ಜನರನ್ನು ಪರಿವರ್ತಿಸುವ ಅಗತ್ಯವನ್ನು ಮಿಷನ್ ಒತ್ತಿ ಹೇಳಿತು. ಇಂತಹ ಮಿಷನ್ ಕೆಲವು ಭಾರತೀಯ ನಾಗರಿಕರಲ್ಲಿ ಅಸಮಾಧಾನವನ್ನು ಉಂಟುಮಾಡಿತು ಮತ್ತು ಬ್ರಿಟಿಷ್ ರಾಜಕೀಯ ಅಧಿಕಾರವನ್ನು ದುರ್ಬಲಗೊಳಿಸಿ ಎಂದು ಈಸ್ಟ್ ಇಂಡಿಯಾ ಕಂಪನಿ ವಾದಿಸಿತು. ಮೂರನೇ ಹೇಳಿಕೆ, ವಿರೋಧಿ ಮಿಷನ್ ಗುಂಪುಗಳ ಮಾನವೀಯ ಸಮಸ್ಯೆಗಳಿಗಿಂತ ವಿಜಯ ಮತ್ತು ಲಾಭಕ್ಕಾಗಿ ಹೆಚ್ಚು ಕಾಳಜಿ ವಹಿಸಿದವು. ನಾಲ್ಕನೇ ಹೇಳಿಕೆ, ಮಿಷನ್ ಕ್ರೌನ್ ನಿಂದ ಬೆಂಬಲವನ್ನು ಹುಡುಕಿತು ಮತ್ತು ಕ್ರೌನ್ ಭಾರತದ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ತೆಗೆದುಕೊಳ್ಳಬೇಕೆಂದು ಬಯಸಿತು. ಇಲ್ಲಿ ಸರಿಯಾದ ಹೇಳಿಕೆಗಳು ಒಂದು, ಎರಡು ಮತ್ತು ಮೂರನೇ ಹೇಳಿಕೆಗಳು ಸರಿಯಾದ ಹೇಳಿಕೆಗಳು. ಆದ್ದರಿಂದ ಉತ್ತರ ಬಿ ಉತ್ತರ ಸರಿಯಾದ ಉತ್ತರ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಬ್ರಿಟಿಷ್ ಭಾರತದಲ್ಲಿ ಕ್ಷಾಮವಾಗಿರಲಿಲ್ಲ ಅಂತಕ್ಕಂತಹ ಒಂದು ಪ್ರಶ್ನೆಗೆ ಹದಿನೇಳುನೂರ ಎಂಬತ್ಮೂರರ ಚಾಲೀಸಾ ಕ್ಷಾಮ, ಹದಿನೇಳುನೂರ ಎಪ್ಪತ್ತರ ಮಹಾಬಂಗಾಳ ಕ್ಷಾಮ, ಹದಿನೆಂಟುನೂರ ಅರವತ್ತಾರರ ಮಹಾ ಒರಿಸ್ಸಾ ಕ್ಷಾಮ, ಹದಿನಾರುನೂರ ಮೂವತ್ತರ ಡೆಕ್ಕನ್ ಕ್ಷಾಮ ಅಂತಕ್ಕಂಥದ್ದು. ಇಲ್ಲಿ ಸರಿಯಾದ ಉತ್ತರ ಡಿ ಉತ್ತರ ಹದಿನಾರುನೂರ ಮೂವತ್ತರ ಡೆಕ್ಕನ್ ಕ್ಷಾಮ ಅಂತಕ್ಕಂಥದ್ದು. ಇನ್ನು ಇಪ್ಪತ್ತನೆಯ ಒಂದು ಪ್ರಶ್ನೆ, ಕೆಳಗೆ ಎರಡು ಹೇಳಿಕೆಗಳನ್ನು ನೀಡಲಾಗಿದೆ. ಒಂದನ್ನು ಪ್ರತಿಪಾದನೆ ಎ ಎಂದು ಗುರುತು ಮಾಡಲಾಗಿದೆ ಮತ್ತು ಇನ್ನೊಂದು ಕಾರಣ ಆರ್ ಎಂದು ಗುರುತು ಮಾಡಲಾಗಿದೆ. ಪ್ರತಿಪಾದನೆ ಎ, ಬ್ರಿಟಿಷ್ ಸಾಮ್ರಾಜ್ಯವು ಮರು ಕೈಗಾರಿಕೆಗಳ ಮೇಲೆ ಗಮನ ಕೇಂದ್ರೀಕರಿಸಿತು, ಜವಳಿ ಮತ್ತು ಕಬ್ಬಿಣ ಅಥವಾ ಉಕ್ಕು. ಕಾರಣ ಹತ್ತೊಂಬತ್ತು ನೂರ ಹನ್ನೊಂದರ ವೇಳೆಗೆ ಗ್ರಾಮೀಣ ಋಣಭಾರವು ಮೂರ್ನೂರು ಕೋಟಿ ರೂಪಾಯಿ ಮತ್ತು ಹತ್ತೊಂಬತ್ತು ನೂರ ಮೂವತ್ತೇಳರ ವೇಳೆಗೆ ಹದಿನೆಂಟುನೂರು ಕೋಟಿ ಆಗಿತ್ತು. ಇಲ್ಲಿ ಎ ಆರ್ ಎರಡು ಸರಿಯಾಗಿವೆ ಮತ್ತು ಆರ್ ಎ ನ ಸರಿಯಾದ ವಿವರಣೆಯಾಗಿದೆ. ಬಿ ಎ ಮತ್ತು ಆರ್ ಎರಡು ಸರಿಯಾಗಿವೆ, ಆದರೆ ಆರ್ ಎ ನ ಸರಿಯಾದ ವಿವರಣೆಯಲ್ಲ. ಸಿ ಎ ಸರಿ, ಆರ್ ಸರಿಯಲ್ಲ. ಡಿ ಆರ್ ಸರಿ, ಎ ಸರಿಯಲ್ಲ ಅಂತಕ್ಕಂತಹ ಒಂದು ಉತ್ತರಗಳಲ್ಲಿ ಬಿ ಉತ್ತರ ಸರಿಯಾದ ಉತ್ತರ. ಎ ಮತ್ತು ಆರ್ ಎರಡು ಸರಿಯಾಗಿವೆ, ಆದರೆ ಆರ್ ಎ ನ ಸರಿಯಾದ ವಿವರಣೆ ಅಲ್ಲ ಅಂತಕ್ಕಂಥದ್ದು ಒಂದು ಸರಿಯಾದ ಉತ್ತರ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ತರಗತಿಯಲ್ಲಿ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರಿಸುವ ಒಂದು ಪ್ರಯತ್ನವನ್ನ ಮಾಡಲಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಂದಿಷ್ಟು ಪ್ರಶ್ನೆಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.